ನಮಸ್ತೆ ಎಲ್ರಿಗೂ. ಇವತ್ತು ಎಲ್ಲರೂ ಕೂಡ ನೋಡಿರ್ತೀರ ಈಗಾಗಲೇ ಮಧ್ಯಪ್ರದೇಶ ಆ, ಒಂದು ರಿಸರ್ವೇಶನ್ ಕೇಸ್ಗೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟ್ನ ಹೆರಿಂಗನ್ನ. ಸೊ ಎಲ್ಲರೂ ಈ ಅಪ್ಡೇಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ. ನೋಡಿ, ಮಧ್ಯಪ್ರದೇಶ ರಾಜ್ಯದ ಒಂದು ಮೀಸಲಾತಿ ಪ್ರಕರಣ ಏನು ಸುಪ್ರೀಂ ಕೋರ್ಟಲ್ಲಿ ಇವತ್ತು ವಿಚಾರಣೆಗೆ ಇತ್ತು. ಅಲ್ಲಿ ಒ ಬಿ ಸಿಯ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ ನಡೀತಾ ಇರುವಂಥ ಕಾನೂನು ಸಂಘರ್ಷ. ಬಟ್ ಅಲ್ಲಿನ ಸರ್ಕಾರ ಆ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿಮೂರನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ವಿಚಾರಣೆಗಳೆಲ್ಲ ನಡ್ಕೊಂಡ್ ಬಂದಿತ್ತು. ಸೊ ಇವತ್ತಿನ ಒಂದು ವಿಚಾರಣೆಯಲ್ಲಿ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಮಾಡಿದೆ. ಅದೇನು ಅಂತಂದ್ರೆ, ಅಗೇನ್ ಈಗ ಸುಪ್ರೀಂ ಕೋರ್ಟು ಆ, ತನ್ನ ಹತ್ರ ಇದ್ದಂತ ಈ ಕೇಸನ್ನ ಹೈಕೋರ್ಟ್ಗೆ ಮರಳಿ ಕಳಿಸೋದಕ್ಕೆ ಸೂಚನೆ ಕೊಟ್ಟಿದೆ. ಕಾರಣ ಇಷ್ಟೇ, ಹೈಕೋರ್ಟೇ ಇದರಲ್ಲಿ ಅಂತಿಮವಾದಂತ ಆದೇಶವನ್ನ ಕೊಡ್ಲಿ ಅಲ್ಲಿನ ಮಧ್ಯಪ್ರದೇಶ ರಾಜ್ಯದ ಹೈಕೋರ್ಟ್ ಎನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಒಂದು ಆ, ಅಭಿಪ್ರಾಯ. ಸೊ ಇನ್ನೊಂದು ವಿಷಯ ಅಂತಂದ್ರೆ, ಇಲ್ಲಿ ಆ, ಈ ಒಂದು O B C twenty seven percent reservation ಕೊಟ್ಟಿದ್ರಿಂದ ಅಲ್ಲಿನ ರಾಜ್ಯದ ಮೀಸಲಾತಿಯ ಮಿತಿ ಏನಿದೆ ನಿಮ್ಗೆ ಗೊತ್ತಿದೆ, ಫಿಫ್ಟಿ ಪರ್ಸೆಂಟ್ ಇರಬೇಕು. ಬಟ್ ಫಿಫ್ಟಿ ಪರ್ಸೆಂಟ್ಗಿಂತ ಕ್ರಾಸ್ ಆಗಿತ್ತು. ಸೊ ಕ್ರಾಸ್ ಆದ್ರೂ ಕೂಡ ಅಲ್ಲಿ ಏನಾಗಿತ್ತು ಅಂತಂದ್ರೆ, ಅಲ್ಲಿನ ನೇಮಕಾತಿಗಳಲ್ಲೂ ಕೂಡ ಆಸ್ it is ಈಗ ನಮ್ಮ ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದೆ ಸಮಸ್ಯೆ ಏನಾಗಿದೆ ಅಂತ. ಇದೇ ರೀತಿ ಅಲ್ಲಿ ಕೂಡ ಆದಾಗ ಅಲ್ಲಿನ ಲೋಕಸೇವಾ ಆಯೋಗ ತರ್ಟಿ ತರ್ಟೀನ್ ಪರ್ಸೆಂಟ್ ಮೀಸಲಾತಿ ಸಂಬಂಧಪಟ್ಟಾಗೆ ವೇಕೆನ್ಸೀಸ್ ನಲ್ಲಿ ಪೋಸ್ಟ್ಗಳನ್ನ ಏನಿತ್ತು ಅದನ್ನು ಫಿಲ್ ಮಾಡೋದು, ಅದನ್ನು ಹೋಲ್ಡ್ ಮಾಡಿತ್ತು. ಸೊ ಅದಾದ್ಮೇಲೆ ಎಲ್ಲ ಹೈಕೋರ್ಟ್ ಅಲ್ಲಿ ಕೂಡ ಈ ರಿಸರ್ವೇಶನ್ಗೆ ಸ್ಟೇ ಆಗಿತ್ತು. ಅದನ್ನ ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟ್ ಬಂದಿದ್ರು. ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಇಷ್ಟು ದಿನ ವಿಚಾರಣೆಗಳೆಲ್ಲ ನಡೀತು. ಬಟ್ ಅಗೇನ್ ಈಗ ಸುಪ್ರೀಂ ಕೋರ್ಟು ಮಧ್ಯಪ್ರದೇಶದ ಮೀಸಲಾತಿ ಕೇಸನ್ನ ಈಗ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿದೆ. ಅಂಡ್ ಈ ಕೇಸಲ್ಲಿ ಏನಾದ್ರೂ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾದ್ರೂ ಒಂದು ತೀರ್ಪು ಬಂದಿತ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ರಾಜ್ಯದ ಕೇಸ್ಗೂ ಕೂಡ ಇದು ಪರಿಣಾಮವನ್ನು ಬೀರ್ತಾ ಇತ್ತು. ಹಾಗಾದ್ರೆ ಈಗ ಮತ್ತೆ ಹೈಕೋರ್ಟ್ಗೆ ಬಂದಿರೋದ್ರಿಂದ ಶೋರ್ ಹೈಕೋರ್ಟ್ ಅಲ್ಲಿ ಈ ವಿಷಯ ಮೊದಲೇನಿತ್ತಲ್ವ, ಅಂದ್ರೆ ಮೊದಲೇನೋ ಕೋರ್ಟ್ ಸ್ಟೇ ಮಾಡಿತ್ತಲ್ವ, ಅದೇ ಪ್ರಕಾರ ಆಗತ್ತೆ. ಅಂದ್ರೆ ಇಲ್ಲಿ ಈ ರಿಸರ್ವೇಶನ್ ಅಕ್ಸೆಪ್ಟ್ ಆಗಬಹುದಾ ಅಂತಂದ್ರೆ, ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ, ನಾನು ಈ ಹಿಂದಿನ ಕೆಲವೊಂದಿಷ್ಟು ಪ್ರಕರಣಗಳನ್ನ ಆ, ಓದ್ಕೊಂಡಿರೋ ತಿಳ್ಕೊಂಡಿರೋ ಪ್ರಕಾರ, ನನ್ನ ಲೀಗಲ್ ನಾಲೆಜ್ ಪ್ರಕಾರ ಇದು ಅಕ್ಸೆಪ್ಟ್ ಆಗುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ ಅಲ್ಲಿನ ಹೈಕೋರ್ಟ್ ಅಲ್ಲಿ. ಸೊ ಇನ್ ಕೇಸ್ ನಮ್ಮ ರಾಜ್ಯದ ಈಗ ಹೈಕೋರ್ಟ್ ಅಲ್ಲಿ ಇದೆ, ನಾಳೆ ಇದು ಕೂಡ ಸುಪ್ರೀಂ ಕೋರ್ಟ್ ಹೋಗ್ಬೋದಾ ಅಂದ್ರೆ ಒಂದೊಂದು ರಾಜ್ಯದ ಒಂದೊಂದು ರೀತಿ ಪ್ರಕರಣಗಳಿರುತ್ತೆ. ಅಲ್ಲಿ ಒ ಬಿ ಸಿ ರಿಸರ್ವೇಶನ್, ನಮ್ಮಲ್ಲಿ S C S T reservation, ಬೇರೆ ಬೇರೆ ರೀತಿ ಪ್ರಕರಣಗಳಿರೋದ್ರಿಂದ ಇದು ಖಚಿತವಾಗಿ ಹಿಂಗೆ ಹಿಂಗೆ ಅಂತ ಹೇಳಕ್ಕಾಗಲ್ಲ. ಬಟ್ ನಮ್ಮ ರಾಜ್ಯದ ಈಗ ವಿಚಾರಣೆ ಇದೆ, ಅದು ಮಾರ್ಚ್ ನಿಮ್ಗೆ ಗೊತ್ತಿದೆ, ಮಾರ್ಚ್ ತಿಂಗಳಲ್ಲಿ. ಸೊ ಈಗಂತೂ ಸದ್ಯಕ್ಕೆ ಮಧ್ಯಪ್ರದೇಶದ್ದು ಕ್ಲಿಯರ್. ಸುಪ್ರೀಂ ಕೋರ್ಟ್ ತನ್ನ ಒಂದು ಏನಿತ್ತು ತನ್ನ ಹತ್ರ ಇತ್ತು, ಅದು ಸೂಕ್ಷ್ಮ ಪ್ರಕರಣ ಅಂತೇಳಿ ಪರಿಗಣಿಸಿ ಸೊ ಅಗೇನ್ ರಾಜ್ಯಕ್ಕೆ ಕಳಿಸ್ಕೊಟ್ಟಿದೆ. ಈಗ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿನ ಹೈಕೋರ್ಟ್ ಈಗ ವಿಚಾರಣೆಯನ್ನ ನಡೆಸುತ್ತೆ. ಈಗಾಗಲೇ ಎಲ್ಲ ಕೇಸ್ದು ಕಂಪ್ಲೀಟ್ ಆಗಿ ಫೈಲ್ ಎಲ್ಲ ಇರುತ್ತೆ. ಅಗೇನ್ ಮತ್ತೆ ಅದ್ರ ಬಗ್ಗೆ ಏನು ಹೆಚ್ಚು ವಿವರ ಬೇಕಾಗಲ್ಲ ಅಂತ ಅನ್ಕೊಳ್ತೀನಿ. ಬಟ್ ಅಲ್ಲೂ ಕೂಡ ಏನಾದ್ರು ನಮಗೆ ಅರ್ಜೆಂಟಾಗಿ ಆರ್ಡರ್ ಬೇಕು ಅಂತೇಳಿ ಅಲ್ಲಿನ ಸರ್ಕಾರ ಮನವಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕ್ವಿಕ್ ಆಗಿ ಆದೇಶ ಸಿಗುತ್ತೆ.
ಒಂದು ವಿಚಾರದಲ್ಲಿ ಸ್ವಲ್ಪ ಬೇಜಾರಾಗೋ ಸಂಗತಿ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಮೇಲೆ ಅಂತಂದ್ರೆ, ಕೋರ್ಟಿಂದ ಕೋರ್ಟ್ಗೆ ಕೋರ್ಟಿಂದ ಕೋರ್ಟ್ಗೆ ಈ ಕೇಸ್ಗಳು ಅಲ್ದಾಡ್ತಾ ಅಲ್ದಾಡ್ತಾ ಇಲ್ಲಿ ಸಮಯ ವ್ಯರ್ಥ ಆಗೋದು ಒಂದು ಬೇಜಾರಿನ ಸಂಗತಿ. ಯಾಕೆ ಅಂತಂದ್ರೆ ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿದೆ, ನ್ಯಾಯಾಲಯಗಳಿದೆ, ಬಟ್ ನ್ಯಾಯಾಧೀಶರ ಸಂಖ್ಯೆ ಕಡಿಮೆ ಇದೆ, ಪ್ರಕರಣಗಳು ಜಾಸ್ತಿ ಇದೆ, ವಿಚಾರಣೆಗೆ ದಿನಾಂಕಗಳು ಕಡಿಮೆ ಇದೆ. ಅಂದ್ರೆ ಪ್ರಕರಣಗಳು ಒಂದೇ ದಿನ ತುಂಬಾ ಕೇಸ್ಗಳು ಲಿಸ್ಟ್ ಆಗ್ಬಿಡುತ್ತೆ. ಸೊ ಅವತ್ತು ವಿಚಾರಣೆ ಮಾಡೋ ಸಮಯ ಕೂಡ ನ್ಯಾಯಾಧೀಶರಿಗೆ ಸಿಗಲ್ಲ. ಈ ರೀತಿಯಾಗಿ ಹಲವಾರು ಬಾರಿ ಕೇಸ್ಗಳು ಪೋಸ್ಟ್ಪೋನ್ ಆಗ್ತಾ ಆಗ್ತಾ, ಎಸ್ಪೆಷಲಿ ಸರ್ವಿಸ್ ಮ್ಯಾಟರ್ಸ್ಗಳು ಈ ರೀತಿ ಬಂದಾಗ, ತುಂಬಾ ಪ್ರಮುಖ ಪ್ರಕರಣಗಳು ಈ ರೀತಿ ಪೋಸ್ಟ್ಪೋನ್ ಆಗ್ತಾ ಆಗ್ತಾ ಆ ಕಡೆ ಆಸ್ಪಿರೆಂಟ್ಸ್ಗಳಿಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ ಆ ಸ್ಟೇಟಲ್ಲಿ ಏನೇ ಈ ರೀತಿ ಸಮಸ್ಯೆ ಇರುತ್ತೆ, ಅವ್ರಿಗೆ ತುಂಬಾ ಮಾನಸಿಕವಾಗಿ ದೈಹಿಕವಾಗಿ ಒತ್ತಡ ಶುರು ಆಗ್ಬಿಡುತ್ತೆ. ನೋಡಿ, ಈಗ ನಮ್ಮ ರಾಜ್ಯದ್ದು ಇವನ್ ಈಗ ರೆಕ್ರೂಟ್ಮೆಂಟು ಇನ್ ಕೇಸ್ ಮೊನ್ನೆ ಕೋರ್ಟಲ್ಲಿ ಏನಾದರೂ ಆರ್ಡರ್ ಆಗ್ಬಿಟ್ಟಿತ್ತು, ನೀವು ನೇಮಕಾತಿ ಮಾಡಿ ಅಂತೇಳಿ ಅವಕಾಶ ಸಿಕ್ಬಿಟ್ಟಿದ್ರೆ ಒಂದು ರಿಲೀಫ್ ಸಿಗ್ತಾ ಇತ್ತು. ಬಟ್ ಆ ರಿಲೀಫ್ ಪಡೆಯೋದಕ್ಕೋಸ್ಕರ ಕಾಯ್ಬೇಕಾಗುತ್ತೆ, ಡೇಟ್ ಮೇಲೆ ಡೇಟು, ಡೇಟ್ ಮೇಲೆ ಡೇಟು. ಸೊ ಹಾಗೆ ಈ ಮಧ್ಯಪ್ರದೇಶದ್ದು ಈ ರೀತಿಯಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿರುವಂಥದ್ದು ಪ್ರಕರಣದ ವಿಚಾರಣೆಯಲ್ಲಿ ಹಾಗೇನು ಹೈಕೋರ್ಟ್ಗೆ ಕಳಿಸಿದೆ. ಹೈಕೋರ್ಟ್ ಈಗ ಸಾಧ್ಯತೆ ಇದೆ ಹೆಚ್ಚು ಆಲ್ಮೋಸ್ಟು ನೋಡಿ, ಹೈಕೋರ್ಟ್ ಆಗಿರ್ಬೋದು ಮತ್ತು ಅಲ್ಲಿನ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಮೀಸಲಾತಿ ಪ್ರಕರಣವನ್ನು ತುಂಬಾ ಸೂಕ್ಷ್ಮ ಅಂತೇಳಿ ಪರಿಗಣಿಸ್ತಾರೆ. ಈ ಹಿಂದೆ ಕೂಡ ನಿಮ್ಗೆ ಗೊತ್ತಿದೆ, ಕೆ ಐ ಟಿಯಲ್ಲಿ ಕೆ ಎಸ್ ವಿಚಾರದಲ್ಲಿ ಕೂಡ ಇವನ್ ಫಿಫ್ಟಿ ಸಿಕ್ಸ್ ರಿಸರ್ವೇಶನ್ ಅನ್ನ ಮಾಡಿ ಅಲ್ಲಿ ರೋಸ್ಟರ್ ಮಾಡಿರುವಂಥದ್ದನ್ನ ಡೈರೆಕ್ಟ್ ಆಗಿ ಕೆ ಐ ಟಿ ಹೇಳ್ಬಿಡ್ತು ನೇರವಾಗಿ. ಏನು ಅಂತಂದ್ರೆ, ಇದನ್ನ ನೀವು ರದ್ದು ಮಾಡಿ ಹೊಸದಾಗಿ ನೋಟಿಫಿಕೇಶನ್ ಹೊರಡಿಸೋದಕ್ಕೆ ನಿಮಗೆ ಅವಕಾಶ ಇದೆ. ಅದನ್ನು ಚಾಲೆಂಜ್ ಮಾಡಿ ಹೈಕೋರ್ಟಿಗೆ ಬಂದಿದ್ದಾರೆ. ನಾಳೆ ಹೈಕೋರ್ಟಲ್ಲಿ ಇನ್ ಕೇಸ್ ಏನು ಆದೇಶ ಆಗುತ್ತೋ ಅದ್ರ ಪ್ರಕಾರ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಇವು ಹೆಂಗೆ ಅಂತಂದ್ರೆ, ಈ ಮೀಸಲಾತಿ ಸಮಸ್ಯೆಗಳು ಬಗೆಹರಿಯೋದು, ಇವು ಹಂಗೆ ಹೋಗ್ತಾ ಇರ್ತವೆ. ಯಾಕೆ ಅಂತಂದ್ರೆ ಅಲ್ಲಿ ಸರ್ಕಾರಕ್ಕೆ ಕೂಡ ಒತ್ತಡ ಇರುತ್ತೆ, ಇವನ್ ನ್ಯಾಯಾಲಯಗಳ ಕೂಡ ಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ಒತ್ತಡ ಇರುತ್ತೆ. ಯಾಕೆಂದ್ರೆ ಇದು ತುಂಬಾ ಸೂಕ್ಷ್ಮ ಪ್ರಕರಣಗಳು. ಇನ್ನೊಂದು, ಬೇರೆ ರಾಜ್ಯಗಳಲ್ಲಿ ನೋಡಿ, ಈಗ ಅಲ್ಲಿ ರಿಸರ್ವೇಶನ್ ಕೇಸ್ ನಡೀತಾ ಇದ್ರು ಕೂಡ ಅದು ಎಷ್ಟಿದೆ ರಿಸರ್ವೇಶನ್ ಹೋಲ್ಡ್ ಮಾಡಿದ್ದಾರೆ, ಎಕ್ಸ್ಟ್ರಾ ರಿಸರ್ವೇಶನ್ ಉಳಿದಿದ್ದನ್ನ ರೆಕ್ರೂಟ್ಮೆಂಟ್ಗಳು ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಇವ್ರಿಗೆ ಏನಾಗಿದೆ ಅಂತ ಆಯ್ತು, ಫಿಫ್ಟಿ ಸಿಕ್ಸ್ ಈಗ ಓಕೆ, ಮೊನ್ನೆ ನ್ಯಾಯಾಧೀಶರು ಹೇಳ್ಬಿಟ್ರು ಕೋರ್ಟಲ್ಲಿ, ನೀವು ಫಿಫ್ಟಿ ಸಿಕ್ಸ್ ಇದೆಯಲ್ಲ, ಸೊ ಫಿಫ್ಟಿ ಮೇಲೆ ಮಾಡಿ ನೇಮಕಾತಿ, ನಮ್ಮ ಅಬ್ಜೆಕ್ಷನ್ ಇಲ್ಲ, ಅದಕ್ಕೆ ಲೀಗಲ್ ಇದೆಯಲ್ಲ ಅಂತ. ಅದ್ರ ಪ್ರಕಾರನಾದ್ರೂ ಮಾಡೋದಕ್ಕೆ ಏನ್ ಸಮಸ್ಯೆ ಅಂತ ಇವ್ರಿಗೆ ಹೋಲ್ಡಲ್ಲಿ ಇಟ್ಟು ಬೇರೆ ರಾಜ್ಯಗಳನ್ನ ನೋಡಿ ಅಲ್ಲೆಲ್ಲ ನೇಮಕಾತಿ ನಡೀತಾ ಇದಾವೆ. ಬಟ್ ನಮ್ಮವರು ಈ ರೀತಿ ಆದ್ರೆ ಹೆಂಗೆ ಸ್ಥಿತಿಗತಿ? ಪಾಪ ಇಲ್ಲಿ ನಮ್ಮ ರಾಜ್ಯದ ಆಸ್ಪಿರೆಂಟ್ ಬೇರೆ ರಾಜ್ಯದ ಕೇಸ್ಗಳನ್ನ ನೋಡ್ಕೊಂಡು ಕೂತ್ಕೋಬೇಕು, ಅವ್ರದ್ದು ಏನ್ ಜಡ್ಜ್ಮೆಂಟ್ ಬರುತ್ತೆ, ಅಲ್ಲಿ ಏನಾಗುತ್ತೆ, ಅದ್ರ ಪ್ರಕಾರ ನಮಗೆ ಏನಾಗುತ್ತೆ ಅಂತ ಪಾಪ ದಿನಾ ಟೆನ್ಷನ್. ಜಸ್ಟ್ ಈಗ ಒಂದು ಹಿಯರಿಂಗ್ ಆದ್ಮೇಲೆ ನನಗೆ ಒಂದು ಹತ್ತು ಹದಿನೈದು ಮೆಸೇಜಸ್ ಬಂದ already, M P court case ಏನಾಯ್ತು ಮಧ್ಯಪ್ರದೇಶದ ಅಂತ. ಸೊ ಅದಕ್ಕೆ ಈ ಅಮೂಲ್ಯ ಸಮಯವನ್ನ ಆಸ್ಪಿರೆಂಟ್ಸ್ಗಳು ಹಾಳು ಮಾಡ್ಕೊಳ್ಳೋದಕ್ಕೆ ಕಾರಣ ಸರ್ಕಾರನೇ. ಬೇರೆ ರಾಜ್ಯಗಳು ಹೆಂಗೋ ನೇಮಕಾತಿಯನ್ನ ನಡೆಸ್ತಾನೆ ಇದೆ, ಅಲ್ಲೇನು ಸಮಸ್ಯೆ ಆಗಿಲ್ಲ, ಬಟ್ ಇರೋದನ್ನ ಹೋಲ್ಡಲ್ಲಿ ಇಟ್ಟಿದ್ದಾರೆ ಈಗ ವಿವಾದ ಇರುವಂತದನ್ನ. ಆ ರೀತಿ ಇವರು ಮಾಡಿ ಯಾಕೆ ಮಾಡಬಾರ್ದು ನೇಮಕಾತಿ ಅಂತ ಸುಖ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಈ ಕೋರ್ಟ್ಗೆ, ಅಥವಾ ಕೋರ್ಟಲ್ಲಿ ಈಗ ಇಮಿಡಿಯೇಟ್ ಆಗಿ ಮ್ಯಾಟರ್ ತೆಗೆದುಕೊಳ್ಳೋಕಾದ್ರೆ ಇವರು ಮನವಿ ಮಾಡ್ಕೊಳ್ಬೇಕು, ಅದನ್ನು ಕೂಡ ಮಾಡ್ತಾ ಇಲ್ಲ. ಅವ್ರು ಹೆಂಗ್ ಡೇಟ್ ಕೊಡ್ತಾರೋ ಹಂಗೆ ಇವ್ರು ಹೋಗ್ತಾರೆ, ಅಬ್ಸೆಂಟ್ ಆಗ್ತಾರೆ, ಆ, ಸರ್ಕಾರದ ಪರ ವಕೀಲರು ವಾಪಸ್ ಬರ್ತಾರೆ. ಸೊ ಹಿಂಗಾದ್ರೆ ಹೆಂಗೆ ಕತೆ ಅಂತ.
ನೋಡಿ, ಸರ್ಕಾರಕ್ಕೆ ಈಗ ಯಾವುದೇ ಸಮಸ್ಯೆ ಇಲ್ಲ. ಮನಸ್ಸು ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಮೇಲೆ ಆರಾಮಾಗಿ ನಾಳೆನೇ ರೆಕ್ರೂಟ್ಮೆಂಟ್ ಶುರು ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ಬಟ್ ಈಗ ಹೆಚ್ಚುವರಿ ಮೀಸಲಾತಿಗೆ ಸಂಬಂಧಪಟ್ಟ ಫಿಫ್ಟಿ ಸಿಕ್ಸ್ ಮಾಡ್ತೀವಿ ಅಂದ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಈಗ ಬೇರೆ ರಾಜ್ಯಗಳು ನೋಡ್ಕೊಂಡು ಕೂತ್ಕೊಂಡ್ರೆ ಅವ್ರು ಯಾವಾಗ ಆದೇಶ ಮಾಡ್ತಾರೋ ಅಲ್ಲಿವರೆಗೂ ನಾವು ಕಾಯ್ಬೇಕಾಗತ್ತೆ. ಅದಕ್ಕೆ ಸದ್ಯಕ್ಕಿರೋ ಒಂದೇ ಒಂದು ಬೆಟರ್ ಆಪ್ಷನ್ ಅಂದ್ರೆ ಎಕ್ಸ್ಟ್ರಾ ಈಗ ಏನು ಹೆಚ್ಚುವರಿ ಮೀಸಲಾತಿ ಅದನ್ನು ಹೋಲ್ಡ್ ಮಾಡಿ ಉಳಿದಿರುವಂಥದ್ದನ್ನ ನೇಮಕಾತಿಗೆ ಪರಿಗಣಿಸಿ ರೆಕ್ರೂಟ್ಮೆಂಟ್ ಶುರು ಮಾಡಿದ್ರೆ ಎಲ್ಲರಿಗೂ ಕೂಡ ನೆಮ್ಮದಿ ಇರುತ್ತೆ. ಈಗ ಬಜೆಟ್ ಇನ್ನೇನು ಮಾಡ್ತಾರೆ, ಸೊ ಬಜೆಟಲ್ಲಿ ಒಂದಿಷ್ಟು ಫಂಡನ್ನು ಮೀಸಲಿಟ್ಬಿಟ್ಟು ಖಾಲಿ ಇರೋ ಹುದ್ದೆಗಳಿಗೆ ಈಗ ಏನೇನು ಅನುಮೋದನೆ ಕೊಡಬೇಕು, ಸೊ ಅದಕ್ಕೆ ಮೀಸಲಿಟ್ಟುಬಿಟ್ಟು ನೇಮಕಾತಿಗಳಿಗೆ ಚಾಲನೆ ಕೊಟ್ಬಿಟ್ರೆ ಮಾರ್ಚಲ್ಲಿ ಏನಾದರೂ ಕೋರ್ಟ್ ಅವಕಾಶ ಕೊಟ್ಟರೆ, ಕೊಟ್ಟಿಲ್ಲ ಅಂದ್ರೆ ಇವರೇ ಕೇಳ್ಕೊಂಡ್ಬಿಡಕು, ನಾವು ಫಿಫ್ಟಿ ಮೇಲೆ ಮಾಡ್ತೀವಿ, ಬೇಡ ನಮಗೆ ಸಿಕ್ಸ್ ಪರ್ಸೆಂಟ್ ಅಂತೇಳಿ ಮಾಡಿಕೊಂಡ್ರೆ ಬೆಟರ್ ಅಂದರೆ ಬೆಟರ್. ಸೊ ಇದಿರುವಂಥದ್ದು ಫೈನಲ್ ಆಪ್ಷನ್. ಇದರ ಮೇಲೆ ಏನೇ ಮಾಡಿದ್ರು ಉಳಿದಿರುವಂಥದ್ದು ಆಗಲ್ಲ. ಈಗ ಒಳ ಮೀಸಲಾತಿದಂತೂ ಸದ್ಯಕ್ಕೆ ಒಂದು ಬಾರಿ ಹೋಗ್ತಾರೆ, ಒಂದು ಟೀಮ್ ಅವರು ಕ್ಯಾನ್ಸಲ್ ಮಾಡಿ ರದ್ದು ಮಾಡೋದಕ್ಕೆ ಪತ್ರ ಬರೀತಾರೆ. ಇನ್ನೊಂದು ಟೀಮ್ ಅವರು ಹೋಗ್ತಾರೆ, ಒಳ ಮೀಸಲಾತಿಯನ್ನು ಬೇಗ ಅನುಮೋದನೆ ಮಾಡಿ ಅಂತ ಹೇಳ್ತಾರೆ. ಇನ್ನೂ ಅದು ದೊಡ್ಡ ಡ್ರಾಮಾನೇ ಇದೆ. ಸೊ ದಿನ ಏನಾಗುತ್ತೆ ಅಂತ ಅಂತಿಮ ಹಂತದವರೆಗೂ ನಮಗೆ ತಿಳಿಯಲ್ಲ. ಒಟ್ಟಾರೆ ಈ ರೀತಿ ಇದೆ. ನಿಮ್ಮ ಅಭಿಪ್ರಾಯ ಏನಿದೆ? ಎಸ್ಪೆಷಲಿ ನ್ಯಾಯಾಲಯಗಳ ವಿಚಾರದಲ್ಲಿ ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಈ ರೀತಿಯಾದಂಥ ಪ್ರಕರಣಗಳು ಬಂದಾಗ ಹೆಂಗಿರ್ಬೇಕು ತೀರ್ಪು, ಯಾವ ರೀತಿಯಾದಂಥ ವಿಚಾರಣೆಗಳು ನಡಿಬೇಕು ಅನ್ನೋದಕ್ಕೆ ನಿಮ್ಮ ಅಭಿಪ್ರಾಯಗಳು ಕೂಡ ಇರುತ್ತೆ. ಬಟ್ ಯಾವುದೇ ರೀತಿ ನ್ಯಾಯಾಲಯಗಳಿಗೆ ಮತ್ತು ನ್ಯಾಯಾಧೀಶರಿಗೆ ನಿಂದನೆ ಇಲ್ಲದ ರೀತಿಯಲ್ಲಿ ಕೆಲವು ಏನಂತಾರೆ ವರ್ಡ್ಸ್ಗಳು ಸಂವಿಧಾನಿಕ ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಸರಿಯಾದ ಪದ ಬಳಕೆಯಲ್ಲಿ ಅಭಿಪ್ರಾಯಗಳನ್ನು ತಿಳಿಸಿ, ಕೆಟ್ಟ ಕೆಟ್ಟದಾಗಿ ಮಾತಾಡಬೇಡಿ. ಯಾಕೆಂತಂದರೆ ಪ್ರತಿಯೊಂದನ್ನು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಪ್ರತಿ ಕಮೆಂಟನ್ನು ಓದ್ತಾ ಇರ್ತೀನಿ. ನೀವು ಬಳಸುವ ಭಾಷೆ ಪದ ಬಳಕೆ ತುಂಬ ಅತ್ಯುತ್ತಮವಾಗಿರ್ಬೇಕು. ಯಾಕೆ ಅಂತಂದರೆ ನೀವೆಲ್ಲ ಮುಂಬರುವ ದಿನಗಳಲ್ಲಿ ಅಧಿಕಾರಿಗಳಾಗುವಂಥವ್ರು, ಸಾರ್ವಜನಿಕ ಸೇವೆಗೆ ಹೋಗುವಂಥವ್ರು. ಸೊ ಅದಕ್ಕೆ ಒಳ್ಳೆಯ ಪದಗಳನ್ನು ಬಳಕೆ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.